ಇಂದಿನಿಂದ ಪ್ರಾರಂಭವಾಗಿರುವ ಜಾತಿ ಗಣತಿಯಲ್ಲಿ ಲಿಂಗಾಯತರು ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಿ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ siddaramaiah ನವರು ಹಿಂದೂ ಧರ್ಮ ಹೊಡೆಯುವ ಕೆಲಸ ಮಾಡುತ್ತಿದ್ದಾರೆ. ಹಿಂದೂ ಧರ್ಮವನ್ನು ಹೊಡೆದು ಪ್ರತ್ಯೇಕವಾಗಿ ಧರ್ಮವನ್ನು ನಿರ್ಮಿಸಲು ಹೊರಟಿದ್ದಾರೆ. ಇತ್ತ ಲಿಂಗಾಯತರು ಧರ್ಮದಲ್ಲಿ ಪ್ರತ್ಯೇಕವಾಗಿ ಲಿಂಗಾಯತ ಧರ್ಮ ಎಂದು ಬರೆಸುತ್ತಿದ್ದಾರೆ. ಈ ಹಿನ್ನೆಲೆ ಎಲ್ಲರೂ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸಬೇಕು ಎಂದು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಸುದ್ದಿಗೋಷ್ಠಿಯಲ್ಲಿ ಮಾಡಾಳ್ ಮಲ್ಲಿಕಾರ್ಜುನ್, ಲೋಕಿಕೆರೆ ನಾಗರಾಜ್, ಅಜಯ್ ಕುಮಾರ್, ವೀರಣ್ಣ ಸೇರಿದಂತೆ ಇತರರಿದ್ದರು.
ಜನಗಣತಿಯನ್ನು ಪ್ರಾರಂಭ ಮಾಡಿದೆ. ನಾವು ಜಾತಿ ಜನಗಣತಿ ಏನು ಸರ್ಕಾರ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾಗಿ ಸಮೀಕ್ಷೆಗೆ ನಾವು ವಿರೋಧಿಲ್ಲ. ಆದರೆ ಇದರ ನೆಪದಲ್ಲಿ, ಸಮೀಕ್ಷೆ ನೆಪದಲ್ಲಿ ಸಮಾಜಗಳ ಮಧ್ಯೆ ಸಂಘರ್ಷ, ಬೆಂಕಿ ಹಚ್ಚ ಕೆಲಸವನ್ನು ಸರ್ಕಾರ ಮಾಡ್ತಾ ಇದನ್ನು ನಾವು ವಿರೋಧ ಮಾಡ್ತಾ ಇದೀವಿ. ಇದ್ರ ಜೊತೆಗೆ ವೀರಶೈವ ಲಿಂಗಾಯತ ಧರ್ಮದ ಹಿಂದೂ ಧರ್ಮದ ಅಡಿಯಲ್ಲೇ ಬರುತ್ತೆ. ನಾವೆಲ್ಲ ಚಿಕ್ಕವರಾಗಿದ್ದಾಗ ಲಿಂಗ ಹಿಂದೂ ಲಿಂಗಾಯತ ಅಂತ ನಮ್ಮ ಇದೆ. ನಾವು ವಿನಂತಿ ಮಾಡ್ತೀವಿ ನಾಡಿನ ಎಲ್ಲ ಮಠಾಧೀಶರು, ಈಗಾಗಲೇ ನಾಡಿನ ಅನೇಕ ಮಠಾಧೀಶರು ಸಹ ಸಿರಿಗೆರೆ ಜಗದ್ಗುರುಗಳು, ವಚನಾನಂದ ಸ್ವಾಮೀಜಿಗಳು, ಕೂಡಲ ಸಂಗಮ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಮತ್ತು ಬಾಳೆಹೊನ್ನೂರು ಜಗದ್ಗುರು ಅನೇಕ ಮಠಾಧೀಶರು ಸಹ ಹಿಂದೂ ಧರ್ಮದ ಕಾಲಂನಲ್ಲಿ ಪ್ರತಿಯೊಬ್ಬರು ಹಿಂದೂ ಅಂತ ಬಳಸ್ಬೇಕಂತೇಳಿ ನಾವು ವಿನಂತಿಯನ್ನು ಮಾಡ್ತೀವಿ. ಜೊತೆಗೆ ಸಬ್ ಕಾಸ್ಟ್ ಎಲ್ಲ ಮಠಾಧೀಶರು ಹೇಳಿದ್ರೆ ಆಯಾ ಸಬ್ ಕಾಸ್ಟ್ ನಾಳೆ ಮಕ್ಕಳ ದೃಷ್ಟಿಯಿಂದ ಬೇರೆ ಬೇರೆ ದೃಷ್ಟಿಯಿಂದ ಮೀಸಲಾತಿ ಸಬ್ ಕಾಸ್ಟ್ ಬ ಬರ್ಸೋದಕ್ಕೂ ಸಹ ಈಗಾಗಲೇ ಮಠಾಧೀಶರು ಇದ್ದಾರೆ ಮತ್ತು ನಮ್ಮ ಪಕ್ಷನೂ ಅದೇ ರೀತಿ ನಿರ್ಧಾರ ಮಾಡಿದೆ. ನಾವು ಸನ್ಮಾನ್ಯ siddaramaiah ನವರು ಕೇಳಕ್ಕೆ ಇಚ್ಛೆ ಪಡ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳೇ, ಎರಡು ಸಾವಿರದ ಹದಿಮೂರರಲ್ಲಿ ನೀವು ಅಧಿಕಾರಕ್ಕೆ ಬಂದಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾಡಿದಂಥ ತಪ್ಪನ್ನು ಮತ್ತೆ ಪುನರಾವರ್ತನೆ ಮಾಡ್ತಾ ಇದ್ದೀರಿ. ಹಿಂದೆ ವೀರಶೈವ ಲಿಂಗಾಯತನ ಬೇರೆ ಬೇರೆ ಅಂತ ಹೊಡೆದ್ರಿ, ಮತ್ತೀಗ ಜಾತಿಗಳ ಮಧ್ಯೆ ಸಂಘರ್ಷ ಇರ್ತೀರಿ ಮತ್ತು ನಲವತ್ತಾರು ಜಾತಿಗಳ ಪಟ್ಟಿಯಲ್ಲಿ ಕ್ರಿಶ್ಚಿಯನ್ ಅಂತ ಶಬ್ದನೂ ಬ ತಂದಿದ್ದೀರಿ. ಅಂದರೆ ಯಾರ ಅಣತಿ ಅಂತ ನೀವು ಸೋನಿಯಾ ಗಾಂಧಿ, rahul gandhi ಅಣತಿ ಅಂತ ಕೆಲಸ ಮಾಡ್ತೀರಿ ಅಂತ ನಮ್ಗೆ ಎಲ್ಲೋ ಒಂದು ಕಡೆ ರಾಜ್ಯದಲ್ಲಿ ಓಟ್ಗೋಸ್ಕರ, ಓಲೈಸಕ್ಕೋಸ್ಕರ ಹಿಂದೂ ಧರ್ಮವನ್ನ ತಾವು ಒಡೆಯಕ್ಕೆ ಹೊರಟಿದ್ದೀರಿ. ನಾಳೆ congress ಗೆ ಇದು ಮಾರಕ ಆಗುತ್ತೆ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಅನಗತ್ಯವಾಗಿ ಈಗಾಗಲೇ ಕೇಂದ್ರ ಈಗಾಗಲೇ ಕೇಂದ್ರ ಸರ್ಕಾರ ಜನವರಿಂದ ಜಾತಿ ಗಣತಿ ಕೇಂದ್ರ ಸರ್ಕಾರ ಪ್ರಾರಂಭ, ರಾಜ್ಯ ಸರ್ಕಾರಕ್ಕೆ ಅಧಿಕಾರನೇ ಇಲ್ಲ ಸಮೀಕ್ಷೆ ಮಾಡೋಕ್ಕೆ. ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನವೆಂಬರಿಂದ ಪ್ರಾರಂಭ ಮಾಡುತ್ತೆ. ಇದ್ರ ಜೊತೆಗೆ ಈ ಹಿಂದೆ ನೂರಾರು ಕೋಟಿ ಖರ್ಚು ಮಾಡಿ ಕಾಂತರಾಜ ಆಯೋಗ ಹತ್ತು ವರ್ಷ ಆಯ್ತು. ಆ ಕಾಂತರಾಜ ಆಯೋಗದ ವರದಿ ಎಲ್ಲೋಯ್ತು? ಕಸದ ಬುಟ್ಟಿಗೆ ಹೆಸರು, ಹೈಕಮಾಂಡ್ ಒತ್ತಡಕ್ಕೆ ಮಣಿದು ಕಸದ ಬುಟ್ಟಿಗೆ ಹೆಸರು. ಈ ಮತ್ತೆ ನಾನೂರೈವತ್ತು ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ ಕೇವಲ ಹದಿನೈದು ದಿವಸದೊಳಗೆ. ನೋಡಿ, ಶರನ್ನವರಾತ್ರಿ ನಮ್ಮ ಹಿಂದೂಗಳಿಗೆ ಬಹಳ ಪವಿತ್ರವಾದ ಹಬ್ಬ, ಶರನ್ನವರಾತ್ರಿ ಹಬ್ಬ. ಇದ್ರ ಮಧ್ಯೆ ರಜೆಗಳು ಬರ್ತವೆ. ಹತ್ತು ವರ್ಷ ನೀವು ಆ ಕಾಂತರಾಜ ಆಯೋಗ ವರದಿ ಹತ್ತು ವರ್ಷ ಬಿಡುಗಡೆ ಮಾಡ್ತೀವಿ, ಪಟ್ಟಿ ಅಂತ ಅಕ್ಸೆಪ್ಟ್ ಮಾಡ್ಕೊಂತೀವಿ ಅಂತ ಹೇಳಿ ಅದನ್ನೇ ತಿರಸ್ಕೃತ ಮಾಡಿದ್ರಿ, ಹೈಕಮಾಂಡ್ ಒತ್ತಾಯಕ್ಕೆ ಮಾಡಿದ್ರು. ಈಗ ಹದಿನೈದು ದಿವಸದೊಳಗಾಗಿ ಯಾವ ರೀತಿ ಗಣತಿಯನ್ನ ಮಾಡ್ತೀರಿ? ಇದು ಎಲ್ಲ ಒಂದ್ ಕಡೆ ಅವೈಜ್ಞಾನಿಕವಾಗಿದೆ. ನೋಡಿ, ಎಲ್ಲ ನಾಡಿನ ಪ್ರತಿಯೊಂದು ಸಬ್ ಎಲ್ಲ ಕಾಸ್ಟ್ ಜಾತಿ ಸರ್ ಹಿಂದೂ ಅಂತ ಹೇಳಿ ಪ್ರತಿಯೊಬ್ಬರು ಎಲ್ಲ ಸಮಾಜಗಳು, ಹಾಗಾಗಿ ನಾವೆಲ್ಲ ವಿನಂತಿಯನ್ನು ಮಾಡ್ತೀವಿ, ಹಿಂದೂ ಅಂತೇಳಿ ಬರ್ಸ್ಬೇಕು. ಇನ್ನು ಸಬ್ ಕಾಸ್ಟ್ಗಳು ಆ ಕಾಲಮ್ಗಳು ಸಬ್ ಕಾಸ್ಟ್ಗಳು ಬರ್ಸ್ಲಿ. ಇದ್ರ ಜೊತೆಗೆ ನಾವು ವೀರಶೈವ ಮಹಾಸಭಾ ಮತ್ತು ನಾಡಿನ ಮಠಾಧೀಶರಿಗೆ ವಿನಂತಿ ಮಾಡ್ತೀವಿ, ಬೇರೆ ಬೇರೆ ಧರ್ಮಗಳು ಯಾವ ರೀತಿ ಒಂದು ವೇದಿಕೆಯಲ್ಲಿ ಬಂದು ರಾಜಕಾರಣಿಗಳು ಪಕ್ಷಾತೀತವಾಗಿ ಬಂದು ಒಂದು ನಿರ್ಣಯವನ್ನು ಮಾಡ್ತಾರೆ. ಅದೇ ನಿರ್ಣಯವನ್ನ ವೀರಶೈವ ಮಹಾಸಭಾ ಇರ್ಬೋದು, ಮಠಾಧೀಶರು ನಿರ್ಣಯವನ್ನು ಮಾಡಿ ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕಂತೇಳಿ ನಾವು ವಿನಂತಿ ನಮ್ಮ ಮಠಾಧೀಶರು ವಿನಂತಿಯನ್ನು ಮಾಡ್ತೀವಿ, ವೀರಶೈವ ಮಹಾಸಭಕ್ಕೂ ವಿನಂತಿಯನ್ನು ಮಾಡ್ತೀವಿ. ಅನಗತ್ಯವಾಗಿ ಗೊಂದಲ ಸೃಷ್ಟಿ ಮಾಡೋದು ಬೇಡ ಸರ್ಕಾರ. ಇದ್ರ ಮಧ್ಯೆ ಕೆಲವರು ಕೋರ್ಟ್ಗೆಲ್ಲ ಹೋಗಿದ್ದಾರೆ ಅಂತ ಹೇಳ್ತಾರೆ, ಆದರೆ ಸರ್ಕಾರ ಇದು ಅವೈಜ್ಞಾನಿಕ ಜಾತಿ ಜನಗಣತಿ ಅಂತ ಹೇಳ್ತೀವಿ. ಇವರು ಜಾತಿ ಜನಗಣತಿ ಮಾಡಲ್ಲ ಅಂತ ಹೇಳ್ತಾರೆ. ಕಾಸ್ಟ್ಗಳು ಪಟ್ಟಿಲಿ ತಗೊಂಬಂದ್ರೆ ಕಾಲಮಲ್ಲಿ ಕೇವಲ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಅಂತ ಹೇಳ್ತಾರೆ. ನಾವು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾಗಿ ಹಿಂದುಳಿದವರ್ಗ ಇರ್ಬೋದು ಅಥವಾ ಇಷ್ಟು ವರ್ಷ ತುಳಿತಕ್ಕೊಳಗೋ ಸಮಾಜಗಳಿರ್ಬೋದು, ಅವನ್ನ ಸರ್ಕಾರ ಮುಖ್ಯಮಂತ್ರಿ ಮುಂತರಲಿ ಸ್ವಾಗತ ಮಾಡ್ತೀವಿ. ಅದರ ನೆಪದಲ್ಲಿ ಸಂಘರ್ಷ ಮಾಡೋದು ಬೇಡ, ಮಾನ್ಯ siddaramaiah ಮೊಂಡುವಾದ ಬಿಡಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ.